1947ರಿಂದ ಈಚೆಗೆ ಸ್ವಾತಂತ್ರ್ಯ ಬಂದ ನಂತರ ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ಹಲಗೂರು ಹೋಬಳಿ ನಂದೀಪುರ ಗ್ರಾಮದ ಸರ್ವೆ ನಂಬರ್ 69 ಗೋಮಾಳ ಅಂತ ಜಮೀನಿತ್ತು. 65ರಲ್ಲಿ RTC ಬಂದಮೇಲೆ, 65, 64, 63 ಗೊತ್ತಿಲ್ಲ, 65ರಲ್ಲಿ RTC ಬಂದ ನಂತರ ಆ ದಿನಗಳಲ್ಲೂ ನಮ್ಮ ಸಾಕಷ್ಟು ಭೂಮಿ ಗೋಮಾಳ ಇತ್ತು. ಆಗ ಸಾವಿರಾರು ದನಕರುಗಳಿದ್ದವು. ಈಗ ಒಂದು 400-500 ದನಕರುಗಳು, ದನ ಕರು ಮತ್ತು ಆಡು ಕುರಿ ಎಲ್ಲ ಥರದ ಜಾನುವಾರುಗಳು ಇದೆ. ಈಗ ಬಂದಿರೋ ಸಂದರ್ಭ ಏನು ಅಂದರೆ, ಎಲ್ಲ ಜಮೀನನ್ನು ಸರ್ಕಾರಿ ಅಧಿಕಾರಿಗಳು ಶಾಮೀಲಾಗಿ 69ರ ಜಮೀನನ್ನು ಕಂಡ ಕಂಡವರ ಪಾಲಿಗೆ, ಆಮೇಲೆ ಯಾರು ಉಳ್ಳವರ ಪಾಲಿಗೆ ಹೆಚ್ಚಿನದಾಗಿ ಖಾತೆಯನ್ನು ಮಾಡಿಕೊಟ್ಟಿರುತ್ತಾರೆ. ಈ ಖಾತೆ ಕೇಳುವವರಿಲ್ಲವೇ? ಸರ್ಕಾರಿ ಜಮೀನನ್ನು ಗೋಮಾಳವನ್ನು ಕಡಿದು ಒಂದು ಸ್ವಲ್ಪ ದಿನ ಕಡಿದು ಬಿಟ್ಟರೆ ಅದು ಅವ್ನು ಕಡ್ದಿದ್ದ, ಇದು ಮಾಡ್ತಾ ಇದ್ದ, ಇದು ಒಂದು ಇದು. ಯಾಕೆಂದರೆ ಅಮಾಯಕ ಜನಗಳಿಗೆ, ಅವ್ರಿಗೆ ವಿದ್ಯಾವಂತರು ಇರ್ಬೋದು, ಇಲ್ಲದೇ ಇರ್ಬೋದು. ವಿದ್ಯಾವಂತರಿದ್ದವರು ದಡ್ಡರಾಗಿದ್ದಾರೆ. ವಿದ್ಯಾವಂತರವರು ಕೂಡ ಒಬ್ಬ ಬಿಗಿ ಮುಷ್ಟಿ, ಕಪಿ ಮುಷ್ಟಿಯಲ್ಲಿರುವಂಥ ಜನಗಳ ಹಡಿಯಾಳಾಗಿ ಕೂತಿದ್ದಾರೆ. ಈ ದಿನ ನಾವೇನು ಮಾಡೋದು? ಸಾಕಷ್ಟು ಜಮೀನನ್ನು ಎಲ್ಲ ಒತ್ತುವರಿ ಮಾಡ್ಕೊಂಡಿದ್ದಾರೆ. ಗೋಮಾಳ ಅನ್ನೋದು ಕಣ್ಮರೆಯಾಗುತ್ತಿದೆ. ಇದು ಸರ್ಕಾರದ ಗಮನಕ್ಕೆ ಬರಲಿಲ್ವ? ಅಧಿಕಾರಿಗಳ ಜವಾಬ್ದಾರಿ ಅಲ್ಲವೇ? ಇದು ಚುದ್ಲೇಗೌಡನ ಕಟ್ಟೆ ಅಂತ 1969ರ ಸರ್ವೆ ನಂಬರಲ್ಲಿ ಇರುವಂಥದ್ದು. ನಂದೀಪುರದ ಗೋಮಾಳದ ಜಮೀನಲ್ಲಿ ಇದೆ. ಇದರ ಪಕ್ಕ ಎಲ್ಲ ಒತ್ತುವರಿ ಮಾಡಿ ಜಮೀನುಗಳನ್ನು ಕಡಿದು ಪ್ರತಿದಿನ ಒಬ್ಬೊಬ್ಬ ಒಬ್ಬೊಬ್ಬ ಒಂದೊಂದು ವಾರಕ್ಕೆ ನೀ ಕಡಿ ಅನ್ನೋದು ಯಾಕೆ ಮಾಡಿರೋನೇ ಹೇಳ್ಕೊಡೋದು ಇವ್ರಿಗೆ. ಯಾರು ಅಕ್ರಮವಾಗಿ ಮಾಡಿ ಇಲ್ಲ ಸಲ್ಲದ ಖಾತೆಗಳನ್ನು ಮಾಡಿಸಿ ಅಧಿಕಾರಿಗಳಿಗೆ ದುಡ್ಡು ಕೊಟ್ಟು ಅವ್ರು ಅರ್ಜಿ ಹಾಕಿ ಇವಾಗ ನನಗೆ ಜಮೀನು ಬರಬೇಕು, ನನಗೆ ಜಮೀನು, ಅವ್ರ ಜೊತೇಲಿ ಪ್ರತಿ ಜನ ದಿನ ಜಗಳ ಆಡಬೇಕು. ನೋಡಿ, ಇದು ಅಕ್ರಮವಾಗಿ ಮಾಡಿರುವಂಥ ಜಾಗ. ಇದು ದಾರಿಗೆ ಅಂತ ಜನ ಬಿಟ್ಟಿದ್ರು. ಇದು ಇವಾಗ ಮಾಡಿರೋದು, ಅದು ಮಾಡಿರುವಂಥದ್ದು. ಇನ್ನು ಕೆಳಗಡೆ ಹೋಗ್ತಾ ಹೋಗ್ತಾ ಎಲ್ಲ ಮಾಡ್ಕೊಂಡಿದ್ದಾರೆ. ಇವು ಜಮೀನಿಲ್ಲ, ಗೋಮಾಳ ಎಲ್ಲಿಗೆ ಹೋಗಬೇಕು? ದನ ಕರುಗಳು ಹೋಗ್ಬೇಕು, ದನ ಜಾನುವಾರುಗಳು ಎಲ್ಲಿಗೆ ಹೋಗ್ಬೇಕು? ಕಾಡು ಅರಣ್ಯ ಅಂದ್ರೆ ಬಸವನ ಬೆಟ್ಟ ಕಾಡನ್ನು. ಸೊ ಅಲ್ಲಿಗೆ ಹೋದರೆ ಫಾರೆಸ್ಟ್ ರೆವಿನ್ಯೂ ಇದು ಯಾವುದೋ ಕಾಡಿನ ಅರಣ್ಯ ಅಧಿಕಾರಿಗಳು ಅಲ್ಲಿ ತಡೆ ಒಡ್ತಾರೆ. ಜನ ಜಾನುವಾರುಗಳನ್ನ ಮೇಯಿಸೋಕೆ ಎಲ್ಲಿಗೆ ಹೋಗಬೇಕು? ಇವಾಗ ಮೇಲ್ಗಡೆಗೂ ಹೋಗೋಕ್ಕಾಗಲ್ಲ, ನಮ್ಮ ಗೋಮಾಳನೂ ಬಿಡೋಕ್ಕಾಗಲ್ಲ. ಗೋಮಾಳನೂ ಒತ್ತುವರಿ ಮಾಡ್ಕೊಳ್ಳೋಕ್ಕೆ ಸರ್ಕಾರಿ ಅಧಿಕಾರಿಗಳ ಶಾಮೀಲಾದರೆ ಇಲ್ಲಿ ಉಳ್ಳವರ ಪಾಲಾಗುತ್ತಿರುವುದರಿಂದ ಜಮೀನು ಇದನ್ನು ತಡೆಗಟ್ಟುವವರು ಯಾರು? ಇದಕ್ಕೆ ಹೇಳೋರು ಕೇಳೋರು ಯಾರು ಇಲ್ವೇ? ಹಾಂ, ಸರ್ಕಾರಿ ಜಮೀನು ಇದು. ಮುಖ್ಯಮಂತ್ರಿಗಳ ಆದಿಯಾಗಿ ಇದ್ರ ಬಗ್ಗೆ ಜವಾಬ್ದಾರಿ ತಗೋಬೇಕು. ಯಾಕೆಂದರೆ ಸರ್ಕಾರ ಅಂದರೆ ಎಲ್ಲರೂ ಸೇರಿರೋದ್ರಿಂದ, ಎಲ್ಲರಿಗೂ ತೊಂದರೆ ಆಗ್ತಾ ಇರೋದ್ರಿಂದ ಬಡವ ಬಲ್ಲಿದ ಎಲ್ಲಿಗೆ ಹೋಗಬೇಕು? ಜನಗಳನ್ನ ಜನಸಾಮಾನ್ಯರು ಯಾವ ದಿಕ್ಕಿನಲ್ಲಿ ಸಾಗಬೇಕು? ಎಲ್ಲ ಜಮೀನು ಕಡಿದು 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 ದಾರಿಗಳು ಮತ್ತು ಜಮೀನು ಎಲ್ಲ ಮಾಡ್ಕೊಳ್ತಾನೆ ಇದ್ದರೆ 69ರಲ್ಲಿ ಎಷ್ಟು ಜಮೀನು ಎಷ್ಟಿತ್ತು ಒಟ್ಟು? ಸ್ವಾತಂತ್ರ್ಯ ಬಂದ ನಂತರ ಎಷ್ಟಿತ್ತು? ನಂತರ ಎಷ್ಟು ಜನಕ್ಕೆ ಮಾಡಿದ್ದೀರಿ? ಅದನ್ನು ಪೋಡ್ ಮಾಡಿರೋದು ಎಷ್ಟು ಜನಕ್ಕೆ? ಎಷ್ಟು ಜನಕ್ಕೆ ನೀವು ಪೋಡ್ ಮಾಡಿಕೊಟ್ಟಿದ್ದೀರಾ? ಹಾಂ, ಪೋಡೇ ಮಾಡ್ದೇ ಎಷ್ಟೋ ದಿನ ಇದ್ದುದ್ದ ಇತ್ತೀಚೆಗೆ ಬೇರೆ ನಂಬರ್ ಕೊಟ್ಟು ಪೋಡ್ ಮಾಡಿದ್ದೀರಲ್ಲ, ನೀವು ಯಾವ ಅಧಿಕಾರಿಗಳು ಅಂತ ಹೇಳುವ? ಸರ್ಕಾರಿ ಅಧಿಕಾರಿಗಳು ಅಲ್ಲ ಗುಲಾಮರು? ಅರ್ಥ ಆಗೋದಿಲ್ವ ನಿಮಗೆ? ಹಾಂ, ಪೋಡ್ ಮಾಡಿದ ಎಲ್ಲರಿಗೂ ಮೊದಲಿಂದೂ ಮಾಡಿದವ್ರಿಗೆ ಇಲ್ಲವೇ ಇಲ್ಲ ಪೋಡು. ನೀವು ಇತ್ತೀಚೆಗೆ ಯಾಕೆ ಪೋಡ್ ಮಾಡಿದ್ದೀರಿ? ನನ್ನ ಹತ್ರ ಉನ್ನತ ಆ ದಾಖಲೆಗಳೆಲ್ಲ ನಮ್ಮ ಹತ್ರ ಇದೆ. ದಾಖಲೆಗಳೆಲ್ಲ ಇಟ್ಟು ನಿಮ್ಮ ಹತ್ರಕ್ಕೆ ಬರ್ತೀನಿ. ಮತ್ತು ನೀವು ಯಾವಾಗ ಇದನ್ನು ನಿಲ್ಲಿಸ್ತೀರಾ? ನೀವು ನಿಲ್ಲಿಸ್ತೀರಿ ಅಂದರೆ ಉಗ್ರ ಹೋರಾಟನ ನನ್ನ ಭಾರತೀಯ ಕಿಸಾನ್ ಸಂಘದಿಂದ ನಾನು ಎಲ್ಲ ಕಡೆ, ಇಲ್ಲಿ ಜಿಲ್ಲಾ ಮಟ್ಟದಲ್ಲಿರ್ಬೋದು, ತಾಲೂಕು ಮಟ್ಟದಲ್ಲಿರ್ಬೋದು, ಕೊನೆಗೆ ಯಾವುದು ಪ್ರಾಂತ ಮಟ್ಟದಲ್ಲಿರ್ಬೋದು, ದಕ್ಷಿಣ ಭಾರತ ಎಲ್ಲ ಆಗಿರ್ಬೋದು, ಅಥವಾ ರಾಜ್ಯ ಮಟ್ಟದಲ್ಲಿರ್ಬೋದು. ಇದು ಹೋಬಳಿ ಮಟ್ಟದಿಂದ ಪ್ರಾರಂಭ ಆಗಿ ರಾಜ್ಯ ಮಟ್ಟಕ್ಕೆ ಹೋಗಿ, ರಾಜ್ಯ ಮಟ್ಟದಲ್ಲೂ ನಿಮ್ಮ ಹತ್ರ ಆಗಲಿಲ್ಲ ಅಂದರೆ ನಾನು ಕೇಂದ್ರದ ತನಕನೂ ನಮ್ಮ ಭಾರತೀಯ ಕಿಸಾನ್ ಸಂಘ ಇರೋದ್ರಿಂದ ನಿಮ್ಮಲ್ಲಿ ಉಗ್ರವಾದ ಹೋರಾಟ ಕೈ ಹಮ್ಮಿಕೊಳ್ಳೋಕೆ. ಯಾಕೆಂದರೆ ರೈತನ ಪರವಾಗಿ ನಿಲ್ಲಬೇಕಲ್ಲ ಸ್ವಾಮಿ. ರೈತ ಇಲ್ಲದೆ ಇದ್ದರೆ ನಿಮಗೆಲ್ಲ ಬಾಯಿಗೆ ಮಣ್ಣು ಬೀಳುತ್ತೆ. ರೈತ ಅನ್ನ ಹಾಕೋದು ದಣಿ, ಅನ್ನ ಹಾಕೋನಿಗೆ ದನ ಮೇಯ್ಸೋಕ್ಕೆ ಜಾಗ ಇಲ್ಲ, ಏನೋ ಬದುಕು ಕಟ್ಕೊಳ್ಳಿ ಅಂತ ಇದ್ದರೆ ಎಲ್ಲ ಜಮೀನು ನಿಮ್ಮ ಇಷ್ಟ ಬಂದಾಗ ಲಂಚ ಇಸ್ಕೊಂಡು ಇಸ್ಕೊಂಡು ನೀವು ಖಾತೆಗಳು ಮಾಡಿಕೊಟ್ಬಿಟ್ರೆ, ಯಾರಪ್ಪನ ಮನೆದು ಅಂತ ಮಾಡಿಕೊಡ್ತಾಯಿದ್ರಿ ಖಾತೆಗಳನ್ನ? ಒಂದು ಅರ್ಜಿ ನೀವೇ ಹಾಕ್ಸ್ಬಿಡೋದು, ಅರ್ಜಿ ಹಾಕ್ಸ್ಬಿಟ್ಟು ಅವ್ರಿಗೆ ಖಾತೆ ಮಾಡಿಕೊಡೋದು. ಏನು ಉಳ್ಳವರ ಪಾಲ ಇದು? ಈ ದೇಶ ಯಾವ ದಿಕ್ಕಿನಲ್ಲಿ ಸಾಗ್ತಾ ಇದೆ? ಹಾಂ, ದೇಶ ಇರುವುದು ಎಲ್ಲ 135 ಕೋಟಿಗಳು ಎಲ್ಲರೂ ಬದುಕಬೇಕು ಅಂತ. ಆದರೆ ನೀವು ಕೆಲವೇ ಮಂದಿಗಳಿಗೆ ಬದುಕಿಸಬೇಕು ಅಂತ ಹೊರಟಿದ್ದೀರಲ್ಲ ಸ್ವಾಮಿ. ಈ ರಾಜ್ಯದ ಮುಖ್ಯಮಂತ್ರಿಗಳಾದಿಯಾಗಿ ಯಾರೇ ಆಗಿರಲಿ, ಯಾವುದೇ ಪಕ್ಷದವರಾಗಿರಲಿ, ನನಗೆ ಅದು ಮುಖ್ಯ ಅಲ್ಲ. ನನ್ನ ಜನ ರೈತ ಉಳಿಬೇಕು. ರೈತ ಉಳಿಬೇಕು ಅಂದರೆ ಏನು ಮಾಡಬೇಕು? ಇವತ್ತು ಈ ಅಕ್ರಮವಾಗಿ ಕಡಿತಾ ಇರೋರನ್ನ ಅವ್ರು ಖಾತೆ ಮಾಡಿರೋ ರದ್ದು ಮಾಡಿ ಗೋಮಾಳಕ್ಕೆ ಜಾಗ ಬಿಟ್ಕೊಡೋಕ್ಕೆ ನೀವು ಅನುವು ಮಾಡಿಕೊಡ್ಬೇಕು ಅಂಥೇಳಿ. ಇಲ್ಲಾಂದರೆ ಮಣ್ಣು ತಿನ್ಬೇಕಾಯ್ತದೆ ಸ್ವಾಮಿ. ಅರಣ್ಯಾಧಿಕಾರಿಗಳು ಆ ಕಡೆಗೆ ಬಿಡಲ್ರ, ಈ ಕಡೆಗೆ ಹೋದರೆ ನೀವು ಬಿಡಲ್ರಿ. ಹಾಂ, ಅಲ್ಲಿ ದುಡ್ಡು ಕೊಡೋಕ್ಕೆ ಜನಗಳ ಹತ್ರ ದುಡ್ಡಿಲ್ಲ. ಆಮೇಲೆ ಬಡವ ಬಲ್ಲಿದ್ರನ್ನ ನೋಡೋರಿಲ್ಲ. ಅಮಾಯಕರ ಮೇಲೆ ದಬ್ಬಾಳಿಕೆ ಮಾಡುವಂಥ ಕೆಲವೇ ಮಂದಿಗಳಿಗೆ ಪರವಾಗಿ ನಿಂತಿದ್ದೀರಲ್ಲ ನೀವು ಸರ್ಕಾರಗಳು. ಯಾವುದೇ ಸರ್ಕಾರ ಆಗಿರಲಿ, ನಿಮ್ಮದು ಅವ್ರದ್ದು ಇವ್ರದ್ದು ಅಂತಲ್ಲ, ಸರ್ಕಾರ ನಮ್ಮವೇ ಎಲ್ಲ. ರೈತನ ಪರ ಇರಬೇಕು. ಯಾಕೆ ಮುಚ್ಕೊಂಡು ಕೆಲಸ ಮಾಡಿ. ದುಡ್ಡಿಗೆ ಆಸೆ ಪಟ್ಟು ಜನ ಯಾಕ್ರಿ ಹಾಳು ಮಾಡ್ತೀರಿ? ಮಣ್ಣು ತಿನ್ನಿಸುವಂಗೆ ಕೆಲಸ ಮಾಡ್ತೀರಿ. ಬರೀ ದುಡ್ಡುಗೋಸ್ಕರ ಸತ್ತರೆ ದುಡ್ಡು ಹಿಂದಕ್ಕೆ ಬರೋದಿಲ್ಲ ಸ್ವಾಮಿ. ಒಳ್ಳೆ ಕೆಲಸ ಮಾಡಿದ್ರೆ ಎಲ್ಲರೂ ಹಿಂದೆ ಬರ್ತಾರೆ ನಿಮ್ಮ ಹಿಂದೆ. ನಿಮ್ಮ ಕರ್ಮ ಬಿಡಲ್ತು ನಿಮ್ಮನ್ನು. ಹಾಂ, ಕರ್ಮನ ಅಂಟಿಸ್ಕೊಂಡು ಹೋಗ್ತಾ ಇದ್ದೀರಿ. ದುಡ್ಡು ಯಾವುದೇ ದುಡ್ಡನ್ನು ಹೊತ್ಕೊ ಹೋಗುವಂಗಿಲ್ಲ ಜನ. ನೀವು ಫಸ್ಟು ಈ ಕೆಲಸ ಮಾಡಿದ್ರೆ ಭೂ ಕಬಳಿಕೆಯನ್ನು ನಿಲ್ಲಿಸದೆ ಹೋದರೆ ನಂದೀಪುರದಿಂದ ಹಿಡಿದು ಇಡೀ ರಾಜ್ಯ ತನಕ ಹಿಡಿದು ಇಲ್ಲಿಂದ ದೆಹಲಿ ತನಕ ಹೋಗೋಕೆ ನಾವು ಅನುವು ಮಾಡಿಕೊಡ್ತಾ ಇರೋದು ತಾವುಗಳು. ಭಾರತೀಯ ಕಿಸಾನ್ ಸಂಘ ಯಾವುದೇ ಕಾರಣಕ್ಕೂ ಈ ಅನ್ಯಾಯನ ಸಹಿಸಲ್ಲ. ನೀವು ಯಾವುದೇ ಕಾರಣಕ್ಕೂ ಇದನ್ನು ತಡೆಯೊಡ್ಡದೆ ಹೋದರೆ ಮುಂದೊಂದು ದಿನ ತುಂಬ ಕಠಿಣ ಸವಾಲನ್ನು ಎದುರಿಸಬೇಕಾಗತ್ತೆ. ನಾವು ಕಾನೂನು ರೀತಿ ಹೋಗ್ತೀವಿ, ನೀವು ಕಾನೂನ ಉಲ್ಲಂಘನೆ ಮಾಡಿದ್ದೀರಿ ಆಲ್ರೆಡಿ. ಹಾಂ, ಉಲ್ಲಂಘನೆ ಮಾಡಿರೋದು ವಿರುದ್ಧ ನಾವು ಕೋರ್ಟ್ಗೆ ಹೋಗ್ತೀವಿ, ನ್ಯಾಯಾಲಯಕ್ಕೆ ಹೋಗಿ ನ್ಯಾಯಾಲಯದಿಂದ ನ್ಯಾಯ ಹುಡಿಕೊಂಡು ಹೋಗ್ತೀವಿ. ಸ್ವಾಮಿ, ನೀವು ಅಂದ್ಕೊಂಡಂಗೆ ಸುಮ್ಮನೆ ಬಿಡೋರಲ್ಲ ನಾವು ರೈತರುಗಳು. ನ್ಯಾಯ ಉಲ್ಲಂಘನೆ ಮಾಡಿದವನಿಗೆ ಶಿಕ್ಷೆ ಆಗೇ ಆಗುತ್ತೆ, ಭಗವಂತ ಶಿಕ್ಷೆ ಕೊಟ್ಟೇ ಕೊಡ್ತಾನೆ, ಒಂದಲ್ಲ ಒಂದು ರೀತಿಲಿ ಕೊಡ್ತಾನೆ. ಹಾಂ, ನೀವು ಅರ್ಥ ಮಾಡಿಕೊಂಡು ಇನ್ಮೇಲಾದ್ರೂ ಯಾರು ಇಲ್ಲಿ ಜಮೀನು ಹಂಗೆ ಅಕ್ರಮವಾಗಿ ಮಾಡಿದ್ದಾರೆ ಅವರೆಲ್ಲ ರದ್ದುಪಡಿಸಿ, ರದ್ದುಪಡಿಸದೇ ಇದ್ದರೆ ನಿಮ್ಮ ಕಚೇರಿಗಳ ಮುಂದೆ ಉಗ್ರ ಹೋರಾಟ ಮಾಡಬೇಕಾಗತ್ತೆ. ಜೊತೆಗೆ ಈ ಗಣಿ ಇಲಾಖೆ ಅಂತ ಬೇರೆ ಒಂದದೆ. ಗಣಿ ಇಲಾಖೆಯವರು ಏನು ಕಣ್ಣು ಮುಚ್ಕೊಂಡು ಏನೋ ಮನೆ ಅಲ್ಲಿಗೆ ಬಂದಾಗ ದುಡ್ಡಿಸ್ಕೊಂಡು ನಿಂತ್ಕೊಳಕ್ಕಿದ್ದಾರಾ? ನಮ್ಮ ಊರಲ್ಲಿ ಗೋಮಾಳದಲ್ಲಿ ಎಲ್ಲ ಜಮೀನಲ್ಲೂ ಮಣ್ಣನ್ನು ಕೆಮ್ಮಣ್ಣು ಅಂತ ಒಡೆದು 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 ಲಾಟ್ ಮಾಡ್ಕೊ ಕೂತಿದ್ದಾರೆ. ಇವ್ರು ಇಷ್ಟ ಬಂದಂಗೆ ದುಡ್ಡುಗಳ ಹೊಡ್ಕೊಂಡು ಹೋಗ್ತಾ ಇದ್ದಾರಲ್ಲ, ಹೇಳೋರು ಕೇಳೋರು ಅಲ್ವ? ಒಂದು ದಿನ ನಾನೇ ಕಣ್ಣಾರೆ ನೋಡಿರೋದು, ಹಲಗೂರು ವೃತ್ತದ RI ಅಂದರೆ ರೆವಿನ್ಯೂ ಇನ್ಸ್ಪೆಕ್ಟ್ರು, ವೃತ್ತ ನಿರೀಕ್ಷಕರು ಅಂತ ಹೇಳ್ತಾರೆ. ಅವರು ನನ್ನ ಎದುರುಗಡೆ ಇದು ಲಾರಿ, ಇದು ಟ್ರ್ಯಾಕ್ಟ್ರ್ ಅಡ್ಡ ಹಾಕಿದ್ದಾರೆ. ಟ್ರ್ಯಾಕ್ಟ್ರ್ ಅಡ್ಡ ಹಾಕ್ಬಿಟ್ಟು ಕೊನೆಗೆ ಅವರೇ ಬಿಟ್ಟು ಕಳಿಸ್ತಾರಲ್ಲ ಸ್ವಾಮಿ, ದುಡ್ಡು ಇಸ್ಕೊಂಡು ಲಂಚ ಇಸ್ಕೊಂಡು. ಹಾಂ, ನಾವು ಎಷ್ಟು ಹೇಳಿದ್ರು ಇಲ್ಲ ಇನ್ಮೇಲೆ ಹೊಡೆಯಲ್ರು ಬಿಡಿ ಅಂದ್ಬಿಟ್ಟು ಇದ್ದವರು ಈ ದಿನ ಎಷ್ಟೊಂದು ಲಾಟ್ ಬಿದ್ದಿದೆ ಮಣ್ಣು. ಹಾಂ, ಪುನಃ ನಮ್ಮ ಹೋಗೋದು, ಊರುಗಳ್ನ ಹಾಳು ಮಾಡೋದು, ರಸ್ತೆಗಳನ್ನ ಹಾಳು ಮಾಡೋದು, ಇದನ್ನೆಲ್ಲ ಯಾರ್ದು ಸ್ವಾಮಿ ದುಡ್ಡು? ರೈತರದು ಸ್ವಾಮಿ. ರೈತರ ದುಡ್ಡನ್ನು ಹಾಳು ಮಾಡಿ ಮಣ್ಣಾಕಿ ಕೂತಿದ್ದೀರಲ್ಲ, ಹಾಂ, ನಿಮಗೆ ಮಾನ ಮರ್ಯಾದೆಗಳಿಲ್ವಾ? ಹಾಂ, ಮೊದಲೇ ರೈತನ ಪರ ಹೋಗಿ ರೈತನಿಗೆ ಎಷ್ಟು ಒಳ್ಳೇದು ಮಾಡ್ತೀರೋ ಅಷ್ಟು ನಿಮ್ಗೆ ಒಳ್ಳೇದಾಗುತ್ತೆ. ಅಯ್ಯೋ, ಈ ಅದು ಒಂದು ಇರಲಿಲ್ಲ. ಇತ್ತೀಚೆಗೆ ನೀವೆಲ್ಲ ದುಡ್ಡುಗೋಸ್ಕರ ಹಿಂದೆ ಹೋಯ್ತಾ ಇದ್ದೀರಲ್ಲ, ನಿಮ್ಮ ಕರ್ಮ ಯಾವತ್ತೂ ಬಿಡೋದಿಲ್ಲ, ತಿಳ್ಕೊಬಿಡಿ. ಎಚ್ಚರಿಕೆ ಆಗಿರಿ. ಎಚ್ಚರಿಕೆ ಆಗಿಲ್ದೇ ನೀವು ಕರ್ಮನ ಅನುಭವಿಸ್ತಾ ಇದ್ದರೆ ಕರ್ಮ ಏನು ಮಾಡುತ್ತೆ? ನೀವು ತಪ್ಪುದ್ದಲ್ಲ ನೀವು ಸಾಯೋದ್ರೊಳಗಡೆ, ಇದನ್ನು ತಿಳ್ಕೊಳ್ಳಿ. ಕರ್ಮನ ಯಾವತ್ತೂ ಧರ್ಮ ಮಾಡಿ. ನೀವು ಮಾಡೋ ಕೆಲಸ ನಿಮ್ಮ ಆತ್ಮಕ್ಕೆ ಒಪ್ಪುವಂಥದ್ದಾಗಿರಬೇಕು. ದುಡ್ಡುಗೋಸ್ಕರ ಮಾಡಿ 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 ಅನ್ಯಾಯ ಮಾಡಬೇಡಿ. ರೈತನ ಅನ್ನದ ಮೇಲೆ ಮಣ್ಣು ಎಳಿಬೇಡಿ. ಹಾಂ, ಅನ್ನ ಬಾಯಿಗೆ ಮಣ್ಣು ಹಾಕಬೇಡಿ ದಯವಿಟ್ಟು. 60 ನಂದೀಪುರದ 69ರ ಸರ್ವೆ ನಂಬರ ಯಾವ ರೀತಿ ಕಾಪಾಡ್ತೀರೋ, ಇಲ್ಲ ಅಂದರೆ ಆ ಚಳವಳಿಗೆ ದಾರಿ ಮಾಡಿಕೊಡ್ತೀರೋ, ನೀವೇ ಯೋಚನೆ ಮಾಡಿ ಸ್ವಾಮಿ.